ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿರೋ ಒಂದು ವಿಚಾರ ಬಂದ್ಬಿಟ್ಟು ಏಲಕ್ಕಿ ಗಿಡದ ಬಗ್ಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಏಲಕ್ಕಿ ಗಿಡ ಬೆಳೆದಿದೆ. ಇದು ಸರಿ ಸುಮಾರು ಒಂದು ವರ್ಷದ ಹಿಂದೆ ನಾನು ಸಕಲೇಶ್ಪುರ ಒಂದು ಫಾರ್ಮಿಂದ ತೊಗೊಂಡು ಬಂದಿದ್ದು. ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಮತ್ತು ನಾನು ಇದನ್ನು ಒಂದು ಪಾಟಲ್ಲಿ ಹಾಕಿದ್ದೇನೆ ಅಷ್ಟೇ, ಒಂದು ಪಾಟಲ್ಲಿ ಹಾಕಿದ್ದೇನೆ. ಮತ್ತು ಇದಕ್ಕೆ ಕೊಕ್ಕೋ ಪಿಟ್ಟು ಮತ್ತು ಮಣ್ಣನ್ನು ಬೆರೆಸಿಬಿಟ್ಟು ಹಾಕಿದ್ದೇನೆ ಅಷ್ಟೇ, ಮತ್ತೇನೂ ಹಾಕಿಲ್ಲ ಇದ್ರ ಜೊತೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆಗಳು ಬರ್ತಾ ಇದೆ ಮತ್ತು ಎಷ್ಟು ಆರೋಗ್ಯವಾಗಿ ಬೆಳೀತಾ ಇದೆ, ಎಷ್ಟು ದೊಡ್ಡದಾಗಿದೆ. ಒಂದು ವರ್ಷದ ಗಿಡ ಇದು. ನಾನು ತೊಗೊಂಡು ಬಂದಾಗ ತುಂಬ ಚಿಕ್ಕದಿತ್ತು, ಮತ್ತು ಈಗ ಒಂದು ವರ್ಷ ಆಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಬೆಳವಣಿಗೆ ಆಗಿದೆ ಅಂತ ಹೇಳಿ. ಮತ್ತು ಇದರ ಮೊಳಕೆಗಳು ಕೂಡ ಬರ್ತಾ ಇದೆ. ಸೊ ಯಾರಾದರೂ ಇದನ್ನು ಏಲಕ್ಕಿ ಗಿಡನ ಪಾಟ್ಗಳಲ್ಲಿ ಬೆಳೆಸೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಹಾಗಾಗಿ ಈ ಥರ ಕೂಡ ಬೆಳೆಸಬಹುದು ಪಾಟ್ಗಳಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ ಇಚ್ಛೆ ಇದೆ ಮನೆಗಳಲ್ಲಿ ಒಂದೊಂದು ಗಿಡಗಳನ್ನು ಖಂಡಿತ ಹಾಕಬಹುದು ಪಾಟ್ಗಳಲ್ಲಿ. ಮತ್ತು ನನಗೆ ಈ ಥರ ವಿಶಿಷ್ಟವಾದ ಗಿಡಗಳನ್ನು ಬೆಳೆಸ್ಕೊಳ್ಳೋದು ಮತ್ತು ಬೆಳೆಸೋದು ತುಂಬ ಇಷ್ಟ ಆಗಿರೋದ್ರಿಂದ ಮತ್ತು ಪ್ಯಾಷನ್ ಕೂಡ ಇರೋದ್ರಿಂದ ನಾನು ಪ್ರತಿಯೊಂದು ವಿಶಿಷ್ಟವಾದ ಗಿಡಗಳನ್ನು ಮನೆಯಲ್ಲೇ ಇರೋ ಅಷ್ಟು ಜಾಗದಲ್ಲಿ ಇರೋ ಒಂದು ಪಾಟ್ಗಳಲ್ಲೇ ಚಿಕ್ಕದಾಗಿ ಬೆಳೆಸಲಿಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಾ ಇರ್ಬೋದು ಮೊಳಕೆ ಬಂದಿದೆ, ಎಲ್ಲ ಸುಮಾರು ಮೊಳಕೆಗಳು ಬಂದಿದೆ. ಸೊ ಇದು ಯಾವಾಗ ಏಲಕ್ಕಿ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ನನಗೂ ಮಾಹಿತಿ ಇಲ್ಲ. ಇದು ಯಾವಾಗ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೀವು ಈ ಥರ ವಿಶಿಷ್ಟ ಗಿಡಗಳನ್ನು ಮನೆಯಲ್ಲೇ ಪಾಟ್ಗಳಲ್ಲಿ ಬೆಳೆಸಿದ್ರೆ ಯಾವುದಾದ್ರೂ ಇದ್ದರೆ ಖಂಡಿತ ನನ್ನ ಜೊತೆ ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.